ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 31. ಅವಳ ಮುಖದಲ್ಲಿ ನವಿರಾದ ಅರುಣರಾಗ ಪಸರಿಸಿತ್ತು. ನಕ್ಷತ್ರದಂತೆ ಹೊಳೆಯುತ್ತಿದ್ದ ಕಣ್ಗಳು, ನುಣ್ಗೆನ್ನೆ, ಮುದ್ದಾದ ಬಾಯಿ, ಅವನ ಬಾಹುಗಳಲ್ಲಿದ್ದ ಅವಳ ಮೈ ಯೌವನಶ್ರೀ- ಪ್ರತ್ಯಕ್ಷ್ ಹುಚ್ಚಾದ. ತೋರು ಬೆರಳಿನಿಂದ ಅವಳ ಕೆನ್ನೆ ತುಟಿ ಕತ್ತು ಸವರಿದ. ಫಳಕ್ಕನೆ ಅವಳ ಕಣ್ಣುಗಳು ಮಿಂಚಿದವು. ಮುಖದಲ್ಲಿ ಲಜ್ಜೆ ಆವರಿಸಿಕೊಂಡಿತ್ತು. ಅವನು ಅವಳ ತುಟಿಗಳನ್ನು ಭದ್ರವಾಗಿ ತನ್ನ ತುಟಿಗಳಿಂದಲೇ ಬಂಧಿಸಿಕೊಂಡಿದ್ದ. ಮದುವೆ ಕಳೆದ ತಕ್ಷಣವೇ ಪ್ರತ್ಯಕ್ಷ್ ಗೆ ಹನಿಮೂನ್ಗೆ ಹೋಗುವ ಆತುರವಿತ್ತು. ಹಿಂದಿನ ದಿನದವರೆಗೂ ವಿಷಯ ಬಿಟ್ಟುಕೊಟ್ಟಿರಲಿಲ್ಲ ಪ್ರತ್ಯಕ್ಷ್. ನಾಳೆ ನಮ್ಮ ಸೋದರಮಾವನ ಮನೆಗೆ ಬರ್ಬೇಕು ಅಂತ ಹೇಳಿದಾರೆ. ಮುಂದಿನ ವಾರದಿಂದ ನಾನ್ ತುಂಬಾ ಬ್ಯುಸಿ ಆಗ್ತೀನಿ. ನೀವು ಹೂಂ ಅಂದ್ರೆ ಅವರಿಗೆ ಕಾಲ್ ಮಾಡಿ ಓಕೆ ಅಂತೀನಿ ಎಂದು ಚಿಕಿತ್ಸಾ ಪ್ರತ್ಯಕ್ಷ್ ಬಳಿ ಹೇಳಿದಾಗ, ನಾಳೆ ನಾವು ಇಲ್ಲಿದ್ರೆ ತಾನೆ ಎಂದು ಅವಳತ್ತ ನೋಡಿ ಕಣ್ಮಿಟುಕಿಸಿ ಹೇಳಿದಾಗ, ಹಾಗಾದ್ರೆ ನಾವು ನಾಳೆ ಇಲ್ಲಿರಲ್ವಾ, ಮತ್ತೆಲ್ಲಿ ಹೋಗ್ತೀವಿ? ನಾನಿನ್ನೂ ಪ್ಯಾಕಿಂಗ್ ಕೂಡ ಮಾಡೇ ಇಲ್ಲ ಅಚ್ಚರಿಯಿಂದ ಚಿತ್ತಾ ಹೇಳಿದಾಗ ಅವನು ಏರ್ ಟಿಕೆಟ್ ತೋರಿಸುತ್ತಾ ಹನಿಮೂನ್ ವಿಷಯ ಪ್ರಸ್ತಾಪ ಮಾಡಿದ್ದ. ಅವಳಿಗದು ತೀರಾ ಅನಿರೀಕ್ಷಿತವಾಗಿತ್ತು. ಮದುವೆ ಆಗಿ ಇನ್ನೂ 4 ದಿನ ಕೂಡ ಆಗಿಲ್ಲ. ಇಷ್ಟು ಬೇಗ ನಿಮ್ಗೆ ಇಷ್ಟೊಂದು ಆತುರ ಇದೆ ಅಂತ ಗೊತ್ತೇ ಇರ್ಲಿಲ್ಲ ನಂಗೆ. ಅವನವಳಿಗೊಂದು ಮಾತು ಹೇಳಿರಲಿಲ್ಲವಲ್ಲ ತುಸು ಅಸಮಾಧಾನದಿಂದ ಅವನತ್ತ ಚೂಪು ನೋಟ ಬೀರಿದಾಗ, ನೋಡ್ ಚಿತ್ತಾ, ನಂಗೆ ನಿನ್ಜೊತೆ ಏಕಾಂತವಾಗಿರ್ಬೇಕು ಅಂತ ತುಂಬಾ ದಿನಗಳಿಂದ ಆಸೆ ಇತ್ತು. ಅದಕ್ಕಾಗಿ ಪ್ಲಾನ್ ಮಾಡ್ತಾ ಇದೀನಿ. ಇಲ್ಲಿದ್ರೆ ಹೊಸದಾಗಿ ಮದುವೆ ಆದವರು ಅವರಿಬ್ರು ಒಟ್ಟಿಗೆ ಇರ್ಲಿ ಅನ್ನೋದು ಬಿಟ್ಟು ಅವರ ಮನೆ ಇವರ ಮನೆ ದೇವಸ್ಥಾನ ಪೂಜೆ ಪುನಸ್ಕಾರ ಅಂತ ಸುತ್ತಾಡೋದ್ರಲ್ಲೇ ಆಗುತ್ತೆ. ಅದಕ್ಕಾಗಿ ಈ ಪ್ಲಾನ್ ಮಾಡ್ಕೊಂಡಿರೋದು ನಿಂಗೆ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ ಎನ್ನುತ್ತಾ ಅವಳನ್ನು ಬಾಚಿ ತಬ್ಬಿಕೊಂಡು ಅವಳ ಹಣೆಯ ಮೇಲೆ ನಾಟ್ಯವಾಡುತ್ತಿದ್ದ ಮುಂಗುರುಳನ್ನು ಹಿಂದೆ ಸರಿಸಿ ಅವಳ ಹಣೆಗೆ ಮುತ್ತಿಟ್ಟಾಗ ಅವಳು ಅವನ ಸಾನಿಧ್ಯಕ್ಕಾಗಿ ಹಾತೊರೆಯುತ್ತಿದ್ದವಳು, I can't believe it. ನಂಗೆ ನಿಜವಾಗ್ಲೂ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ. But I am so happy now. I like your surprise Pratyu. ನಿಮ್ಮಿಷ್ಟಾನೇ ನನ್ನಿಷ್ಟ. ಈಗ್ಲೇ ಪ್ಯಾಕಿಂಗ್ ಶುರು ಮಾಡ್ತೀನಿ. ಅವಳ ಅರಳು ಕಣ್ಗಳು ನಕ್ಷತ್ರವನ್ನು ಎರವಲು ಪಡೆದಂತೆ ಹೊಳೆಯುತ್ತಿರಲು ಅವನು ಪ್ರೀತಿಯಿಂದ ಅವಳೆರಡೂ ಕಣ್ಣುಗಳಿಗೂ ಸಿಹಿ ಮುತ್ತಿಟ್ಟಿದ್ದ. ತಕ್ಷಣವೇ ಅವಳು ಅವನ ಕೆನ್ನೆಯತ್ತ ಬಾಗಿ ಅವನ ಒರಟು ಕೆನ್ನೆಗೆ ತನ್ನ ಮೃದುವಾದ ತುಟಿಗಳಿಂದ ಸಿಹಿ ಮುತ್ತಿಟ್ಟಾಗ ಪ್ರತ್ಯಕ್ಷ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದಾಗ ಅವಳ ಮುಖದಲ್ಲಿ ನವಿರಾದ ಅರುಣರಾಗ ಪಸರಿಸಿತ್ತು. ತುಂಬು ಕಣ್ಣುಗಳು, ನುಣ್ಗೆನ್ನೆ, ಮುದ್ದಾದ ಬಾಯಿ, ಅವನ ಬಾಹುಗಳಲ್ಲಿದ್ದ ಅವಳ ಮೈ ಯೌವನಶ್ರೀ- ಪ್ರತ್ಯಕ್ಷ್ ಹುಚ್ಚನಾದ. ತೋರು ಬೆರಳಿನಿಂದ ಅವಳ ಕೆನ್ನೆ ತುಟಿ ಕತ್ತು ಸವರಿದ. ಫಳಕ್ಕನೆ ಅವಳ ಕಣ್ಣುಗಳು ಮಿಂಚಿದವು. ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅವನು ಅವಳನ್ನು ಅಪ್ಪಿ ಅವಳ ತುಟಿಗೆ ತುಟಿ ಸೇರಿಸಿದಾಗ ಅವಳ ತುಟಿಯ ಸಿಹಿಯೊಂದಿಗೆ ಅವನ ತುಟಿ ಸೇರಿತ್ತು. ಅವನು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದಲೇ ಭದ್ರವಾಗಿ ಬಂಧಿಸಿಕೊಂಡಿದ್ದ. ಅವನ ಬಾಹುಗಳಲ್ಲಿ ಹಾಗೇ ಕರಗಿಹೋಗಿದ್ದಳು ಚಿತ್ತಾ.
ಪ್ರತ್ಯಕ್ಷ್ ಮೊದಲೇ ಏರ್ ಟಿಕೆಟ್ ಬುಕ್ ಮಾಡಿಸಿದ್ದರಿಂದ ಪ್ರಯಾಣಿಸಲು ತೊಂದರೆಯಾಗಿರಲಿಲ್ಲ. ಅದು ಹಬ್ಬದ ಸಂದರ್ಭವಾದ್ದರಿಂದ ಅವಳು 3 ದಿನ ರಜಾ ಹಾಕಿ ಒಂದು ವಾರ ಹನಿಮೂನ್ಗೆಂದು ಹೊರಟಿದ್ದರು. ಮದುವೆ ಕಳೆದು ಎರಡು ದಿನಕ್ಕೇ ಪ್ರತ್ಯಕ್ಷ್ ನ ಹಠದ ಮೇರೆಗೆ ಅವರಿಬ್ಬರು ಸಿಮ್ಲಾ ನೈನಿತಾಲ್ಗೆ ಹನಿಮೂನ್ಗೆಂದು ಹಾರಿದ್ದರು. ಅಂದು ಸಂಜೆ ಹೋಟೆಲ್ನ ರೂಮ್ಗೆ ಬಂದು ಟ್ರಾವೆಲ್ ಬ್ಯಾಗ್ ಒಳಗಿದ್ದ ಬಟ್ಟೆಗಳನ್ನು ವಾರ್ಡ್ರೋಬ್ ಒಳಗೆ ನೀಟಾಗಿ ಜೋಡಿಸುತ್ತಿದ್ದಳು ಚಿತ್ತಾ. ಅವಳು ಉಟ್ಟಿದ್ದ ಸಂಜೆಗೆಂಪು ಬಣ್ಣದ ಸಾರಿಯಲ್ಲಿ ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದಳು ಹುಡುಗಿ. ಬಟ್ಟೆಯನ್ನು ಮೇಲಿಡಲೆಂದು ಮೆಟ್ಟುಗಾಲಿಟ್ಟು ಬಟ್ಟೆಯಿಡುತ್ತಿದ್ದಾಗ ನುಣುಪಾದ ಬೆಣ್ಣೆಯಲ್ಲಿ ಕಡೆದಂತಹ ಸೊಂಟದ ಭಾಗ, ಅವಳ ಹಾಲುಗೆನ್ನೆಯ ಮೈಬಣ್ಣ ಎದ್ದು ಕಾಣುತ್ತಿತ್ತು. ಸಿಕ್ಕಿಸಿದ್ದ ನೆರಿಗೆಯ ಕೆಳಗಿದ್ದ ನಸುಗೆಂಪು ಹಿಮ್ಮಡಿಯಿದ್ದ ಪುಟ್ಟ ಪಾದಗಳು. ಅವನು ಅವಳನ್ನೇ ನೋಡುತ್ತಿದ್ದ. ಅವಳ ಅದ್ಭುತ ಸೌಂದರ್ಯ ನೋಡುತ್ತಾ ಸೋತು ಮೆಲ್ಲನೆ ಕರೆದ, ಚಿತ್ತಾ. ಇಂದು ಆಗಿಂದ ಇಬ್ಬರೂ ಜೊತೆಯಾಗಿಯೇ ಇದ್ದರಲ್ಲ. ಪತ್ನಿಯ ಸನಿಹ, ಸಾಮೀಪ್ಯ ಅವನಲ್ಲಿ ಬಯಕೆಯನ್ನೆಬ್ಬಿಸಿತ್ತು. ಅವಳು ನಿಂತಲ್ಲಿಂದಲೇ ತಿರುಗಿ ಅವನ ಕರೆಗೆ ಸ್ಪಂದಿಸುತ್ತಾ ಏನು ಎಂಬಂತೆ ನೋಡಿದ್ದಳು. ಚಿತ್ತಾ. ಅವನು ಮತ್ತೆ ಕರೆದಿದ್ದ. ನೀನು ಚಿನ್ನದ ಜಿಂಕೆ ಹಾಗೆ ನನ್ಹತ್ರ ಸುಳಿದಾಡ್ತಾ ಇರ್ಬೇಕಾದ್ರೆ ನಾನಾದ್ರೂ ಹೇಗೆ ಸಂಯಮದಿಂದ ಇರಕ್ಕೆ ಸಾಧ್ಯ? ನಾವು ಬಂದಿದ್ದೇ ಹನಿಮೂನ್ಗಂತ. ನೀನು ನೋಡಿದ್ರೆ ಏನೋ ಕೆಲ್ಸ ಹುಡುಕ್ಕೊಂಡು ಮಾಡ್ತಾ ಇದ್ದೀಯ. ಆಗ್ಲೇ ಒಪ್ಕೊಂಡಿದೀಯ ನಿನ್ನ ಸರ್ವಸ್ವವೂ ನನ್ನದು ಅಂತ. ಮರೀಬೇಡ, ಈ ಸವಿ ಕ್ಷಣಕ್ಕಾಗಿ ನಾನು ನಿನ್ನನ್ನ ನೋಡಿದಂದಿನಿಂದ ಕಾಯ್ತಾ ಇದ್ದೆ ಎಂದು ಉಸುರಿ ಅವಳತ್ತ ಧಾವಿಸಿ ಬಂದು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಹಾಗೇ ಅನಾಮತ್ತಾಗಿ ಅವಳನ್ನು ಬೆಡ್ ಮೇಲೆ ಮಲಗಿಸಿದ್ದ. ತನ್ನ ತೋಳಬಂಧನ ಬಿಗಿಗೊಳಿಸಿದ. ಅವನ ತೋಳುಗಳು, ತುಟಿಗಳು ಇನ್ನು ಈ ವಿರಹ ತಾಳಲಾರೆನೋ ಎಂಬಂತೆ ಅವಳನ್ನು ಬಿಗಿಯಾಗಿ ಬಂಧಿಸಿ ಮುತ್ತಿನ ಮಳೆಗರೆಯಲಾರಂಭಿಸಿದಾಗ ಅವನ ಬಿಸಿ ಅಪ್ಪುಗೆ, ಸಿಹಿ ಮುತ್ತುಗಳು ಅವಳನ್ನು ಇಂದ್ರಲೋಕಕ್ಕೆ ಕರೆದೊಯ್ದಿದ್ದವು. ಅವಸರದ ಮಧುಚಂದ್ರದಲ್ಲೂ ಎಂತಹ ರೋಮಾಂಚನ! ಒಂದು ವಾರ ಅವರಿಬ್ಬರೂ ಜೋಡಿ ಹಕ್ಕಿಗಳಂತೆ ವಿಹರಿಸಿದ್ದರು. ಪ್ರತ್ಯಕ್ಷ್ ಮತ್ತು ಚಿಕಿತ್ಸಾಗೆ ಬಾಹ್ಯ ಪ್ರಪಂಚದ ಅರಿವೇ ಮೂಡದಷ್ಟು ಅವರು ಪರಸ್ಪರ ಒಬ್ಬರಲ್ಲಿನ್ನೊಬ್ಬರು ಐಕ್ಯವಾಗಿ ಹೋಗಿದ್ದರು. ಆ ಹಿಮ ಸುರಿಯುವ ಬೆಟ್ಟ ಗುಡ್ಡಗಳು, ಹಸಿರು ವನರಾಶಿ. ಪ್ರಕೃತಿಯ ರಮಣೀಯ ದೃಶ್ಯಗಳು ಮನಸ್ಸಿಗೆ ಚೇತೋಹಾರಿಯಾಗಿತ್ತು. ಆ ಪ್ರಕೃತಿ ಸೌಂದರ್ಯದ ಮಡಿಲಲ್ಲಿ ಒಬ್ಬರಿಗೊಬ್ಬರು ಪ್ರೀತಿಯ ಮಹಾಪೂರವನ್ನೇ ಹರಿಸುತ್ತಾ ಸಂತೋಷದಿಂದ ಕಾಲ ಕಳೆದಿದ್ದರು. ಅವಳ ಅಧರಾಮೃತ ಕುಡಿದು ಅವನು ತೃಪ್ತನಾದರೆ ಅವನ ಒಲವುಂಡು ತಾನು ಧನ್ಯಳಾದೆ ಎಂದು ಬೀಗುತ್ತಿದ್ದಳು ಚಿಕಿತ್ಸಾ. ಆ ಒಂದು ವಾರ ಪೂರ್ತಿ ಮನದಣಿಯೇ ಸುತ್ತಾಡಿ ಆನಂದಿಸಿದ್ದರು. ಪ್ರತ್ಯಕ್ಷ್ ಗೆ ಒಂದು ತಿಂಗಳು ಹನಿಮೂನ್ಗೆ ಹೋಗಬೇಕೆಂಬ ಆಸೆಯಿತ್ತು. ಆದರೆ ಚಿಕಿತ್ಸಾಗೆ ಅಷ್ಟು ರಜೆ ಸಿಗುತ್ತಿರಲಿಲ್ಲ. ಒಲ್ಲದ ಮನಸ್ಸಿನಿಂದಲೇ ಒಂದು ವಾರ ಹನಿಮೂನ್ ಮುಗಿಸಿಕೊಂಡು ದಂಪತಿಗಳಿಬ್ಬರೂ ಮತ್ತೆ ಬೆಂಗಳೂರಿಗೆ ಬಂದಿದ್ದರು. ತಮ್ಮ ಮೊದಲ ರಾತ್ರಿಯ ದಿನ ಮಾತುಕೊಟ್ಟಂತೆ ಪ್ರತ್ಯಕ್ಷ್ ಎಂದೂ ಅವಳ ಕರ್ತವ್ಯಕ್ಕೆ ಅಡ್ಡಿ ಬಂದಿರಲಿಲ್ಲ. ಕೆಲವೊಮ್ಮೆ ತಾನು ಬಯಸಿದಾಗ ತನಗವಳ ಸನಿಹ, ಸಾಂಗತ್ಯ ದೊರೆಯುವುದಿಲ್ಲವೆಂದು ಅವನಿಗೆ ಅಸಮಾಧಾನವಾದರೂ ಅದು ಕೇವಲ ಒಂದು ಕ್ಷಣಗಳು ಮಾತ್ರ. ಬಳಿಕ ತನ್ನ ಯೋಚನಾಲಹರಿಗೆ ಅವನಿಗೇ ಪಶ್ಚಾತ್ತಾಪವಾಗುತ್ತಿತ್ತು. ಅತ್ಯಂತ ಪವಿತ್ರವಾದದ್ದು ವೈದ್ಯಕೀಯ ವೃತ್ತಿ. ತಾನು ಚಿಕಿತ್ಸಾಳನ್ನು ಕೇವಲ ತನ್ನ ಪತ್ನಿ ಎಂಬ ವ್ಯಾಮೋಹದ ದೃಷ್ಟಿಯಿಂದ ನೋಡಬಾರದು. ಅವಳು ಒಬ್ಬ ದಕ್ಷ ವೈದ್ಯೆ, ಪ್ರಾಮಾಣಿಕ ಕೆಲಸಗಾರಳು.
ಅವಳ ಧ್ಯೇಯ ಉದ್ದೇಶಕ್ಕೆ ತಾನೆಂದೂ ಅವಳಿಗೆ ಅಡ್ಡಿಯಾಗಬಾರದು ಎಂದು ಪ್ರತಿಯೊಂದು ಕೆಲಸದಲ್ಲೂ ಅವಳಿಗೆ ಸಹಕಾರವನ್ನು ನೀಡುತ್ತಲೇ ಬಂದಿದ್ದ ಪ್ರತ್ಯಕ್ಷ್. ತಮಗೆ ದೊರೆಯುವ ಸಂದರ್ಭದಲ್ಲಿ ಆದಷ್ಟು ಇಬ್ಬರೂ ಪರಸ್ಪರ ಅರಿತು ಹೊಂದಿಕೊಂಡು ಜೊತೆಯಾಗಿದ್ದು ತಮ್ಮಿಬ್ಬರ ಒಲವಿನ ಬಂಧನವನ್ನು ಮತ್ತೂ ಗಟ್ಟಿ ಮಾಡಿಕೊಂಡಿದ್ದರು ಪ್ರತ್ಯಕ್ಷ್ ಮತ್ತು ಚಿಕಿತ್ಸಾ. ಮತ್ತೆ ವರ್ಷಗಳೇ ಉರುಳಿಹೋಗಿದ್ದವು. ಚಿಕಿತ್ಸಾ ಈಗ ಆರ್ಥೋಪೆಡಿಕ್ ಸರ್ಜನ್ ಆಗಿ ಡಾ. ಗುರುದತ್ ಅವರ ಹಾಸ್ಪಿಟಲ್ ನಲ್ಲಿ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದಳು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಡಾ. ಗುರುದತ್ ಅವರು ನಗರದ ಪ್ರತಿಷ್ಠಿತ ಆರ್ಥೋಪೆಡಿಕ್ ಸರ್ಜನ್ ಆಗಿದ್ದರಿಂದ ಕೇಸುಗಳು ಬಿಡುವಿಲ್ಲದೆ ಬರುತ್ತಿತ್ತು. ತಾನು ಅವರಿಂದ ಕಲಿಯಬೇಕಾಗಿರುವುದು ಬೇಕಾದಷ್ಟಿದೆ ಎಂದು ಅಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಳು ಚಿಕಿತ್ಸಾ. ಡಾ. ಗುರುದತ್ ಅವರಿಗೆ ಒಬ್ಬ ಮಗನಿದ್ದ. ಹೆಸರು ಸುನಿಲ್. ಅವನನ್ನು ವೈದ್ಯನನ್ನಾಗಿ ಮಾಡಬೇಕೆಂದು ತುಂಬಾ ಆಸೆಯಿತ್ತು ಆ ದಂಪತಿಗಳಿಗೆ. ಆದರೆ ಅವನಿಗೆ ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ ಪಿಯುಸಿ ಪಾಸ್ ಮಾಡಲಾಗಿರಲಿಲ್ಲ. ತಂದೆ ತಾಯಿ ಇಬ್ಬರೂ ವೈದ್ಯರಾದ್ದರಿಂದ ಅವನ ವಿದ್ಯಾಭ್ಯಾಸದತ್ತ ಗಮನ ಹರಿಸಲು ಅವರಿಗಿಬ್ಬರಿಗೂ ಸಾಧ್ಯವೇ ಆಗಿರಲಿಲ್ಲ. ಮನೆಯಲ್ಲಿ ಕೆಲಸದವರ ಮೇಲ್ವಿಚಾರಣೆಯಲ್ಲಿ ಬೆಳೆದಿದ್ದರಿಂದ ಫ್ರೆಂಡ್ಸ್ ಗಳ ಜೊತೆ ಸೇರಿ ಹೋಟೆಲು, ಪಬ್ಬು ಎಂದು ತಿರುಗಾಡಿ ಜೀವನ ಸಾಗಿಸುತ್ತಿದ್ದ ಸುನಿಲ್ ಸರಿಯಾಗಿ ಓದುತ್ತಿರಲಿಲ್ಲ, ಕಾಲೇಜ್ಗೆ ಹೋಗುತ್ತಿರಲಿಲ್ಲ. ಕೊನೆಗೆ ಡಾ. ಗುರುದತ್ ಅವರು ತಮ್ಮ ನರ್ಸಿಂಗ್ ಹೋಂನ ಆಡಳಿತದ ಸಮಸ್ತ ಜವಾಬ್ದಾರಿಯನ್ನು ಮಗನಿಗೇ ವಹಿಸಿಬಿಟ್ಟಿದ್ದರು. ತೆಳ್ಳಗೆ ಬೆಳ್ಳಗೆ ಮುದ್ದಾಗಿ ಕಾಣಿಸುತ್ತಿದ್ದ ಚಿಕಿತ್ಸಾಳನ್ನು ಕಂಡರೆ ಅವನಿಗೆ ಅವಳು ಮದುವೆಯಾದವಳು, ಬೇರೊಬ್ಬರ ಸ್ವತ್ತು ಎಂಬುದು ಮರೆತೇ ಹೋಗುತ್ತಿತ್ತು. ಒಂದೊಮ್ಮೆಯಾದರೂ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂಬ ಮಹದಾಸೆಯಿತ್ತು, ಬಯಕೆಯಿತ್ತು. ಅದಕ್ಕಾಗಿ ಅವನು ಅವಳಿಗೆ ಇನ್ನಿಲ್ಲದ ಕಾಟ ಕೊಡಲಾರಂಭಿಸಿದ್ದ. 2 ವರ್ಷ ಅಲ್ಲಿ ಕೆಲಸ ಮಾಡಬೇಕಾದರೆ ಅವಳಿಗೆ ಸಾಕಾಗಿ ಹೋಗಿತ್ತು. ತನ್ನ ಕಷ್ಟವನ್ನು ಪತಿಯ ಮುಂದೆ ಹೇಳಿಕೊಂಡರೆ ಪ್ರತ್ಯಕ್ಷ್ ರೊಚ್ಚಿಗೆದ್ದು ಸುನಿಲ್ಗೆ ಹಿಗ್ಗಾಮುಗ್ಗಾ ಥಳಿಸಬಹುದು ಎಂದು ಇಷ್ಟು ದಿನವೂ ಸುಮ್ಮನಿದ್ದಳು. ಅವಳು ತನಗೆ ಸಹಕರಿಸುತ್ತಿಲ್ಲ ಎಂಬ ಸಿಟ್ಟಿನಿಂದ ಸುನಿಲ್ ಅವಳ ಮೇಲೆ ಇನ್ನಿಲ್ಲದ ಆರೋಪಗಳನ್ನು ಹೊರಿಸುತ್ತಾ ತಂದೆಗೆ ದೂರು ಹೇಳುತ್ತಿದ್ದ. ಇದರಿಂದಾಗಿ ಡಾ. ಗುರುದತ್ ಅವರು ಪೇಷಂಟ್ ಗಳ ಮುಂದೆ ಅವಳನ್ನು ಬೈದಿದ್ದರು. ಹಿಂದಿನ ದಿನ ರಾತ್ರಿ ಅರ್ಜೆಂಟ್ ಕೇಸ್ ಬಂದಿದೆಯೆಂದು ಬರಹೇಳಿದ್ದರಿಂದ ಅವಳು ನಿದ್ದೆ ಮಾಡಲು ಸಾಧ್ಯವಾಗಿರಲಿಲ್ಲ. ರಾತ್ರಿ ನರ್ಸಿಂಗ್ ಹೋಂನಲ್ಲಿ ಹಾಕಲಾಗಿದ್ದ ಟಿವಿಯಲ್ಲಿ ಇಂಗ್ಲಿಷ್ ಸಿನೆಮಾಗಳನ್ನು ನೋಡುತ್ತಿದ್ದರು. ಅದಲ್ಲಿ ಬರುತ್ತಿದ್ದ ಹಸಿಯಾದ ಪ್ರಣಯ ದೃಶ್ಯಗಳನ್ನು ನೋಡುತ್ತಿದ್ದ ಸುನಿಲ್ಗೆ ಅಲ್ಲಿದ್ದ ಡ್ಯೂಟಿ ನರ್ಸ್ ಗಳು ಸಾಥ್ ಕೊಡುತ್ತಿದ್ದರೆ ಅವರ ನಗು, ಕುಲುಕುಲು ಸಂಭಾಷಣೆ ಕರ್ತವ್ಯ ನಿರತಳಾಗಿದ್ದ ಚಿಕಿತ್ಸಾಗೆ ಇರಿಟೇಟ್ ಆಗುತ್ತಿತ್ತು. ಅವಳಿಗೆ ಕೆಲಸ ಮಾಡಲು ಕಾನ್ಸಂಟ್ರೇಷನ್ ಸಿಗುತ್ತಿರಲಿಲ್ಲ. ಅವಳು ವಾಲ್ಯೂಮ್ ಕಡಿಮೆ ಮಾಡಲು ಹೇಳಿದರೆ ಮಾಡುತ್ತಲೇ ಇರಲಿಲ್ಲ. ಅಂದು ಚಿಕಿತ್ಸಾಳಿಂದ ಒಂದು ಚಿಕ್ಕ ತಪ್ಪು ನಡೆದು ಹೋಗಿತ್ತು. ತುಂಬಾ ಬ್ರೈಟ್ ಸ್ಟೂಡೆಂಟ್ ಅಂತ ಕೆಲಸಕ್ಕೆ ತಗೊಂಡ್ರೆ ಈ ಕೇಸ್ ಶೀಟಲ್ಲಿ ತಪ್ಪಾಗಿ ಬರೆದಿದ್ದೀರಲ್ರೀ, ಬಲಗಡೆ ಮೂಳೆ ಅನ್ನೋದರ ಬದಲಾಗಿ ಎಡಗಡೆ ಮೂಳೆ ಅಂತ ತಪ್ಪಾಗಿ ಎಂಟ್ರಿ ಮಾಡಿದ್ದೀರಲ್ಲ ಯಾಕೆ? ನಿಂಗೆ ಲೆಫ್ಟ್ ಮತ್ತು ರೈಟ್ ವ್ಯತ್ಯಾಸ ಗೊತ್ತಿಲ್ವಾ ಅಥವಾ ಬೇಕು ಬೇಕು ಅಂತಾನೆ ನನ್ನ ಮಾನ ಮರ್ಯಾದೆ ತೆಗೆಯೋಕೆ ಅಂತಾನೆ ಹೀಗೆ ಮಾಡಿದ್ರಾ? ನಿಮ್ಮಂಥವರನ್ನ ನಂಬಿಕೊಂಡ್ರೆ ನಮ್ಮ ನರ್ಸಿಂಗ್ ಹೋಮನ್ನು ಕ್ಲೋಸ್ ಮಾಡ್ಬೇಕಾಗುತ್ತೆ. ಅದ್ಯಾರು ನಿಮ್ಗೆ ಡಿಗ್ರಿ ಕೊಟ್ರೋ?
ಹಾಂ, ನೀವು ಮದುವೆ ಆದ್ಮೇಲೆ PG ಮಾಡಿದ್ದಲ್ವಾ? ಹೇಳಿದ ಹಾಗೆ ನಿಮ್ಮ ಹಸ್ಬೆಂಡು ಕೋಟ್ಯಾಧೀಶ್ವರ ಅಂತ ಹೇಳೋದು ಕೇಳಿದೀನಿ. ಅವರು ದುಡಿದ ಕೋಟಿ ಕೋಟಿ ದುಡ್ಡನ್ನ ಕೊಟ್ಟು ತಗೊಂಡಿರೋ ಡಿಗ್ರಿ ಆಗಿರೋದ್ರಿಂದ ನಿಮ್ಮಿಂದ ಹೆಚ್ಚಿನದನ್ನ ಎಕ್ಸ್ಪೆಕ್ಟ್ ಮಾಡೋಕೆ ಸಾಧ್ಯ ಇಲ್ಲ ಅಂತ ನನ್ತಲೆಗೆ ಹೊಳೀಲೇ ಇಲ್ವಲ್ರೀ ಎಂದು ವ್ಯಂಗ್ಯವಾಗಿ ಹೇಳಿ ರೇಗಿ ಹೀಯಾಳಿಸಿದಾಗ ಅವಳಿಗೆ ಇನ್ನಿಲ್ಲದ ಅವಮಾನವಾಗಿತ್ತು. ತಲೆ ತಗ್ಗಿಸಿದ್ದಳು ಚಿಕಿತ್ಸಾ. ಹೌದು, ಇಂದು ತನ್ನಿಂದ ಒಂದು ಚಿಕ್ಕ ತಪ್ಪಾಗಿತ್ತು. ಅದನ್ನು ತಿದ್ದಿ ಹೇಳಬಹುದಾಗಿತ್ತು ಡಾ. ಗುರುದತ್. ಅದರ ಬದಲಾಗಿ ತಾನು ವೈದ್ಯಳಾಗಲೇ ಅನ್ಫಿಟ್ ಎಂಬಂತೆ ಹೇಳಿದ್ದು ಅವಳಿಗೆ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಮಾತ್ರವಲ್ಲ, ಅವಳು ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಡಿಗ್ರಿ ಪಡೆದಿದ್ದು. ಅದಕ್ಕೆ ಬೆಲೆಯೇ ಇಲ್ಲ ಎಂದಂತಾಯಿತಲ್ಲ. ಆ ವೈದ್ಯರ ಮಗನಿಗೆ PUC pass ಮಾಡಲು ದುಡ್ಡು ಸುರಿದಂತಲ್ಲ ಎಂದು ಹೇಳಲು ಮಾತು ನಾಲಿಗೆಯ ತುದಿಯವರೆಗೂ ಬಂದರೂ ಅವರು ತನಗೆ ವಿದ್ಯೆ ಕಲಿಸಿದ ಗುರುಗಳು ಎಂಬ ಏಕಮಾತ್ರ ಕಾರಣಕ್ಕೆ ಬಲವಂತದಿಂದ ನಾಲಿಗೆ ಬಿಗಿಹಿಡಿದಿದ್ದಳು ಚಿಕಿತ್ಸಾ. ಅವಮಾನದಿಂದಾಗಿ ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಅವಳ ಕಣ್ಣೀರು ಅವರನ್ನ ರೊಚ್ಚಿಗೆಬ್ಬಿಸಿತ್ತು. ಮಾಡೋದೆಲ್ಲ ಮಾಡ್ಬಿಟ್ಟು ಅಳ್ತಾ ಕೂತ್ಕೊಂಡ್ರೆ ಹೇಗ್ರೀ? ಈ ಹೆಣ್ಣು ಹುಡುಗಿಯರಿಗೆ ಅಳು ಒಂದು ಬೇಗ ಬಂದ್ಬಿಡುತ್ತೆ. ಮುರಿದಿರೋ ಮೂಳೆ ಸರಿಪಡಿಸೋದು ಹೆಂಗಸರ ಕೆಲ್ಸ ಅಲ್ಲಾರೀ, ಅದು ಗಂಡ್ಮಕ್ಳ ಕೆಲ್ಸ. ಗಂಡ್ಮಕ್ಳು ಮಾಡ್ಬೇಕಿರೋದನ್ನ ನೀವು ಮಾಡಿದ್ರೆ ಹೇಗೆ? ಎಲ್ಲದರಲ್ಲೂ ಸಮಾನತೆ ಅಂತ ಹೇಳ್ಕೊಂಡು ನೀವ್ಯಾಕೆ ಈ ಕೆಲ್ಸ ಆರಿಸ್ಕೊಂಡ್ರಿ? ನಿಮ್ಮ ಹಸ್ಬೆಂಡು ಮೂರು ತಲೆಮಾರಿಗೆ ಸಾಕಾಗೋಷ್ಟು ದುಡ್ದು ಸಂಪಾದನೆ ಮಾಡ್ತಾರಲ್ಲ, ನಮ್ಮ ಹಾಸ್ಪಿಟಲ್ನ ಹೆಸರು ಹಾಳುಮಾಡು ಅಂತ ಅವರೇ ಹೇಳಿಕೊಟ್ರಾ ಹೇಗೆ? ಅದಕ್ಕೆ ನೀವು ಕೆಲಸದ ಬಗ್ಗೆ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ ಅನ್ಸುತ್ತೆ ಎಂದಾಗ ಅವಳಿಗೆ ದುಃಖ ತಡೆಯಲಾಗಿರಲಿಲ್ಲ. ಪ್ಲೀಸ್ ಸರ್, ನಾನು ಮಾಡಿರೋದು ತಪ್ಪು. ಅದಕ್ಕೆ ನನ್ನ ಹಸ್ಬೆಂಡನ್ನ ಏನೂ ಹೇಳ್ಬೇಡಿ ಎಂದವಳು ಮತ್ತೆ ಅಲ್ಲಿ ನಿಲ್ಲುವ ಮನಸಾಗದೆ ವಾಶ್ರೂಂಗೆ ಹೋಗಿ ಮನದಣಿಯೆ ಅತ್ತು ತನ್ನ ನೋವನ್ನು ಕಡಿಮೆ ಮಾಡಿಕೊಂಡು ಬಂದಿದ್ದಳು ಚಿಕಿತ್ಸಾ. ಕೆಲಸ ಮುಂದುವರಿಸುವ ಮನಸಾಗದೆ ರಜಾ ಹಾಕಿ ಮಧ್ಯಾಹ್ನ ಮನೆಗೆ ಬಂದಿದ್ದಳು. ಅಂದು ಶನಿವಾರವಾದ್ದರಿಂದ ಪ್ರತ್ಯಕ್ಷ್ ಮನೆಯಲ್ಲೇ ಇದ್ದ. ಸಂಜೆ ಬರುತ್ತೇನೆಂದು ಹೋಗಿದ್ದ ಪತ್ನಿ ಮಧ್ಯಾಹ್ನ ಊಟಕ್ಕೆ ಬಂದಾಗ ಅವನಿಗೆ ಆಶ್ಚರ್ಯ ತಡೆಯಲಾಗಿರಲಿಲ್ಲ. ಅವಳನ್ನು ಕಂಡವನು ಸಂತಸದಿಂದಲೇ ರೇಗಿಸಿದ್ದ. ಏನ್ ಚಿನ್ನ, ಇವತ್ತು ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿದಾನಾ? ಮೇಡಮ್ಮವರ ಡ್ಯೂಟಿ ಇಷ್ಟ್ ಬೇಗ ಮುಗಿದೋಯ್ತಾ? ಅಲ್ಲ, ನನ್ನ ನೆನಪಾಗಿ ಓಡೋಡಿ ಬಂದ್ಯಾ ಎಂದು ಕಣ್ಣು ಮಿಟುಕಿಸಿ ನಗುತ್ತಾ ಕೇಳಿದಾಗ ಚಿಕಿತ್ಸಾ ಮರು ಮಾತಾಡದೆ ಅವನೆದೆಯಲ್ಲಿ ಮುಖ ಹುದುಗಿಸಿದಳು. ಅವನ ಅರೆತೆರೆದ ಶರ್ಟಿನ ಭಾಗ ಒದ್ದೆಯಾದಾಗಲೇ ಅವಳು ಅಳುತ್ತಿದ್ದಾಳೆಂದು ಅವನಿಗೆ ಅರಿವಾಗಿದ್ದು. ಹೇ, don't CRY baby. ಅಯ್ಯೋ, ನಾನು ತಮಾಷೆಗೆ ಹೇಳಿದ್ರೆ ಅಷ್ಟಕ್ಕೆ ಯಾರಾದ್ರೂ ಅಳ್ತಾರಾ? ನನ್ ಹುಡುಗಿ ತುಂಬಾ ಬ್ರೇವ್ ಗರ್ಲ್ ಅಂತ ಅನ್ಕೊಂಡಿದ್ದೆ. ಏನಾಯ್ತೆ, ಯಾಕೆ ಅಳ್ತಾ ಇದ್ದೀಯಾ? ಪ್ರತ್ಯಕ್ಷ್ ಅವಳ ಗಲ್ಲ ಹಿಡಿದೆತ್ತಿದಾಗ ಚಿತ್ತಾ ಎಳೆಯ ಹುಡುಗಿಯಂತೆ ಬಿಕ್ಕಿದ್ದಳು. ಇವತ್ತು ನಮ್ಮ ಬಾಸ್ ಎಲ್ಲರ ಎದುರಿಗೆ ನನ್ಮೇಲೆ ಕೂಗಾಡಿ, ನಾನು ಡಾಕ್ಟರಾಗೋಕೆ ಅಯೋಗ್ಯಳು ಅಂತ ಹೇಳ್ಬಿಟ್ರು. ಅಳುವಿನ ಮಧ್ಯೆಯೇ ಹೇಳಿದಾಗ. ಯಾಕಂತೆ? ಪ್ರತ್ಯಕ್ಷ್ ಹುಬ್ಬುಗಂಟಿಕ್ಕಿದ. ಏನಿಲ್ಲ, ನಿನ್ನೆ ರಾತ್ರಿ ನಾನು ಡ್ಯೂಟಿ ಮಾಡ್ಬೇಕಾದ್ರೆ ಅವರ ಮಗ ಸ್ಟಾಫ್ ನರ್ಸ್ ಗಳ ಜೊತೆ ಇಂಗ್ಲಿಷ್ ಫಿಲಂ ನೋಡ್ತಾ ಗಲಾಟೆ ಮಾಡ್ತಾ ಇದ್ರು. ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದೆ. ಅದರ ಪರಿಣಾಮ ಇವತ್ತು ಅನುಭವಿಸ್ಬೇಕಾಯ್ತು.
ನಿನ್ನೆ ಸುನಿಲ್ ಈ ಹಾಸ್ಪಿಟಲ್ ನಮ್ದು, ನಾವು ಏನ್ಬೇಕಾದ್ರೂ ಮಾಡ್ಕೋತೀವಿ, ನೀವ್ಯಾರು ಕೇಳೋಕೆ ಅಂತ ನನ್ಮೇಲೆ ಹಾರಾಡಿ ರೇಗಾಡಿ ಜಗಳ ಆಡ್ಬಿಟ್ಟಿದ್ರು. ನಾನು ತುಂಬ ಅಪ್ಸೆಟ್ ಆಗ್ಬಿಟ್ಟಿದ್ದೆ. ಅವರ ಮಗ ತಂದೆ ಹತ್ರ ಅದೇನೇನು ಚಾಡಿ ಹೇಳಿದ್ನೋ ಗೊತ್ತಿಲ್ಲ. ನಾನು ಅಪ್ಸೆಟ್ ಆಗಿದ್ನಲ್ಲ, ನಾನು ಕೇಸ್ ಶೀಟಲ್ಲಿ ಇವತ್ತು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೆ. ಬಲಗಡೆ ಅಂತ ಬರೆಯೋ ಬದಲು ಎಡಗಡೆ ಅಂತ ಬರೆದಿದ್ದೆ. ಅದನ್ನ ನಯವಾಗಿ ತಿದ್ದಿ ಹೇಳಿದ್ರೆ ಆಗ್ತಿರ್ಲಿಲ್ವಾ? ನನ್ನ ಬಹಳ ಬೇಜವಾಬ್ದಾರಿ ಡಾಕ್ಟರ್ ಅನ್ನೋ ಹಾಗೆ ತುಂಬ ಬೈದ್ಬಿಟ್ರು ಅಳುವಿನ ನಡುವೆಯೇ ಹೇಳಿದಳು. ನೀನು ಡಾ. ಗುರುದತ್ ಅವರ ಬಗ್ಗೆ ಯಾವಾಗ್ಲೂ ಹಾಡಿ ಹೊಗಳ್ತಾ ಇದ್ದೆ. ಅವರ ಅಚ್ಚುಮೆಚ್ಚಿನ ಶಿಷ್ಯೆ ನಾನೇ ಅಂತ ಹೇಳ್ತಾ ಇದ್ದೀಯಲ್ಲ? ಅವನು ಪ್ರಶ್ನಿಸಿದ. ಹೇಳ್ತಾ ಇದ್ದೆ. ಅದು ಅಂದು ಇಂದಲ್ಲ. ಮನುಷ್ಯರ ಸ್ವಭಾವ ತುಂಬ ವಿಚಿತ್ರ ಪ್ರತ್ಯಕ್ಷ್. ಒಬ್ಬರನ್ನ ಕಂಡರೆ ಆಗದಿದ್ದರೆ ಅವರೇನು ಮಾಡಿದ್ರೂ ಅದು ತಪ್ಪಾಗೇ ಕಾಣಿಸುತ್ತೆ. ಈಗ ನನ್ನ ಮತ್ತು ನಮ್ಮ ಬಾಸ್ ನಡುವೆ ಆಗ್ತಿರೋದು ಅದೇ. ಅವರ ಮಗನಿಗೆ ಡಾಕ್ಟರ್ ಆಗೋಕೆ ಸಾಧ್ಯ ಆಗ್ಲಿಲ್ಲ. ಮತ್ತೆ ಡಾ. ಗುರುದತ್ ಅವರು ಯಾವಾಗ್ಲೂ ಪೇಷಂಟ್ಗಳ ಜೊತೆ ಸಿಡಿಸಿಡಿ ಅಂತಾನೆ ಇರ್ತಾರೆ. ಅವರ ರೇಗಾಟ ರೋಗಿಗಳಿಗೆ ಇಷ್ಟ ಆಗದೆ ನನ್ನನ್ನೇ ಕೇಳ್ಕೊಂಡು ಬರೋದು ನೋಡಿ ಜಲಸ್ ಆಗ್ತಾ ಇದೆ ಅವ್ರಿಗೆ. ನನ್ನ ಪ್ರತಿಭೆ. ರೋಗಿಗಳ ಜೊತೆ ನಾನು ನಡ್ಕೊಳ್ಳೋ ರೀತಿ ನೋಡಿ ಜಲಸ್ ಆಗ್ತಾ ಇದೆ. ರೋಗಿಗಳ ಜೊತೆ ನಾನು ಸಂಯಮದಿಂದ ವರ್ತಿಸುವ ರೀತಿ ಅಲ್ಲಿಗೆ ಬರುವ ಪೇಷಂಟ್ಗೆ ತುಂಬ ಇಷ್ಟ ಆಗಿ ಅವರು ನನ್ನನ್ನೇ ಕೇಳ್ಕೊಂಡು ಬರ್ತಾರೆ. ಚಿಕಿತ್ಸಾ ಕಣ್ಣೊರೆಸಿಕೊಳ್ಳುತ್ತಾ ಹೇಳಿದಾಗ ಪ್ರತ್ಯಕ್ಷ್ ಅವಳನ್ನು ದೂರ ಸರಿಸಿದ. ಅವನ ಪಿತ್ತ ನೆತ್ತಿಗೇರಿತ್ತು. ಕಣ್ಣುಗಳು ಕೆಂಡ ಕಾರಿದರೆ ಮೂಗಿನ ಹೊಳ್ಳೆಗಳು ಅರಳಿದ್ದವು. ನಿನ್ನ ಮೇಲೆ ರೇಗೋಕೆ ಅವರಿಗೇನು ಅಧಿಕಾರ ಇದೆ? ನಾನೀಗ್ಲೇ ಅವರ ಜೊತೆ ಮಾತಾಡ್ಕೊಂಡು ಬರ್ತೀನಿ. ಚಿಕಿತ್ಸಾ ಥಟ್ಟನೆ ಅವನಿಗೆ ಅಡ್ಡವಾಗಿ ನಿಂತಳು. ಬೇಡ ಪ್ರತ್ಯು, ನನ್ನಾಣೆ ನೀವು ಅವರೊಂದಿಗೆ ಒಂದು ಮಾತೂ ಆಡ್ಕೂಡ್ದು. ಅವರು ನಂಗೆ ವಿದ್ಯೆ ಕಲಿಸಿದ ಗುರುಗಳು. ಅವರ ಜೊತೆಗೆ ಮನಸ್ತಾಪ ಇಟ್ಕೊಳ್ಳೋದು ನಂಗೆ ಶ್ರೇಯಸ್ಸಲ್ಲ. ಪ್ಲೀಸ್. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತಿದ್ದೀನಿ. Thank you for watching.